ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ ಅನ್ನು ಸಬ್ಸ್ಕ್ರೈಬರ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳು ಮೇಷರಾಶಿಯವರ ತಿಂಗಳ ಭವಿಷ್ಯ ಹೇಗಿರು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಏಪ್ರಿಲ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಬರುವಂತಹ ಲಾಭಗಳೇನು, ಅವರಿಗೆ ಬರುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಮೇಷರಾಶಿಯವರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋವಾಗಿದೆ. ಆ ಒಂದು ಕಾರಣದಿಂದ ವಿಡಿಯೋವನ್ನು ಕೊನೆವರೆಗೂ ಸಹ ನೋಡಿ. ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳ ಮೇಷರಾಶಿ ಅವರ ತಿಂಗಳ ಭವಿಷ್ಯ ಹೇಗಿರುತ್ತೆ ಎಂಬುದು ನೋಡೋಣ. ಅದಕ್ಕಿಂತ ಮುಂಚೆ ಅವರ ಗ್ರಹಗತಿಗಳ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಗ್ರಹಸ್ಥಿತಿಯ ಅವಲೋಕನ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರ ಮೇಲೆ ಶನಿ ಮೀನರಾಶಿಯಲ್ಲಿ ಹನ್ನೆರಡನೇ ಸ್ಥಾನದಲ್ಲಿ, ಗುರು ಮೀನರಾಶಿಯಲ್ಲಿ, ರಾಹು ಮೇಷದಲ್ಲೇ ಹಾಗೂ ಕುಜ ಮಂಗಳ ವೃಷಭದಲ್ಲಿ ಸಂಚರಿಸುತ್ತಿರುವುದು ಪ್ರಮುಖ ಫಲಿತಾಂಶಗಳನ್ನು ನೀಡಲಿದೆ. ಶನಿಯ ಹನ್ನೆರಡನೇ ಸ್ಥಾನ, ಗುರು ಮತ್ತು ರಾಹು ನಿಮ್ಮ ಲಗ್ನದಲ್ಲಿ ಇರುವುದು ಧರ್ಮ, ವೈಯಕ್ತಿಕ ಶಕ್ತಿ, ಧೈರ್ಯ ಹಾಗೂ ವೈಯಕ್ತಿಕ ಜೀವನದಲ್ಲಿ ಬದಲಾಗುವ ಅನೇಕ ಘಟನೆಗಳಿಗೆ ಕಾರಣವಾಗಲಿದೆ. ವೀಕ್ಷಕರೇ, ನಿಮಗೆ ಏಪ್ರಿಲ್ ತಿಂಗಳು ನಿಮ್ಮ ಭವಿಷ್ಯ ಹೇಳು ಎಂಬುದರ ಬಗ್ಗೆ ಈಗ ವಿವರವಾಗಿ ನೋಡೋಣ ಬನ್ನಿ. ಏಪ್ರಿಲ್ ತಿಂಗಳು ನಿಮಗೆ ಆತ್ಮಪರಿಶೀಲನೆ ಮಾಡುವ ಸಮಯ. ಈ ತಿಂಗಳು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಸ್ವಯಂ ನಿಯಂತ್ರಣ ಅಗತ್ಯವಿದೆ. ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು, ಗೊಂದಲಗಳು ಇರಬಹುದಾದರೂ ಧೈರ್ಯದಿಂದ ಮುನ್ನಡೆದರೆ ಉತ್ತಮ ಫಲಗಳು ಸಿಗುತ್ತವೆ. ಕೆಲವರಿಗೆ ವ್ಯವಹಾರಗಳಲ್ಲಿ ಗುಪ್ತ ಶತ್ರುಗಳಿಂದ ತೊಂದರೆ ಸಾಧ್ಯವಿದೆ. ಈ ತಿಂಗಳಲ್ಲಿ ವೈಯಕ್ತಿಕ ವಿಚಾರಗಳಲ್ಲಿ ತಾಳ್ಮೆ ಮತ್ತು ಸಮಬಲ ಕಾಪಾಡಿಕೊಳ್ಳುವುದು ಬಹುಮುಖ್ಯ. ದೈಹಿಕ ಹಾಗೂ ಮಾನಸಿಕ ಉತ್ಸಾಹವನ್ನು ತಾಳ್ಮೆಯಿಂದ ನಿರ್ವಹಿಸಿ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ಬಗ್ಗೆ ನೋಡಿದರೆ ಈ ತಿಂಗಳು ಈ ತಿಂಗಳಲ್ಲಿ ಉದ್ಯೋಗದಲ್ಲಿ ಕೆಲವೊಂದು ಬದಲಾವಣೆಗಳು ಅಥವಾ ವರ್ಗಾವಣೆಗಳ ಸಾಧ್ಯತೆ ಇದೆ. ಕೆಲವರಿಗೆ ಕೆಲಸದಲ್ಲಿ ಅಸಮಾಧಾನ ಉಂಟಾಗಬಹುದು. ಅಧಿಕಾರಿಗಳೊಂದಿಗೆ ಜವಾಬ್ದಾರಿಗಳನ್ನು ಹಂಚಿಕೊಳ್ಳುವಾಗ ಜಾಗರೂಕತೆ ಅಗತ್ಯ. ಹೊಸ ಯೋಜನೆಗಳು ಅಥವಾ ಕೆಲಸದ ಪ್ರಸ್ತಾವನೆಗಳು ಬರಬಹುದಾದರೂ ತಕ್ಷಣ ನಿರ್ಧಾರ ಮಾಡುವ ಬದಲು ಮತ್ತಷ್ಟು ಮಾಹಿತಿ ಸಂಗ್ರಹಿಸಿ. ಸ್ವತಂತ್ರ ವೃತ್ತಿ ಅಥವಾ ಉದ್ಯಮದಲ್ಲಿ ಲಾಭ ತಡವಾಗಬಹುದು. ಸರ್ಕಾರಿ ಕೆಲಸ ಅಥವಾ ಶಿಸ್ತು ಇರುವ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರಿಗೆ ಒತ್ತಡ ಮತ್ತು ಹೊಣೆಗಾರಿಕೆಗಳು ಹೆಚ್ಚಾಗುತ್ತವೆ. ಉದ್ಯಮದವರಿಗಾಗಿ ಮೇಷರಾಶಿಯ ವ್ಯಾಪಾರಿಗಳಿಗೆ ಈ ತಿಂಗಳು ಪೂರ್ತಿ ಗರಿಷ್ಠ ಎಚ್ಚರಿಕೆಯಿಂದ ವ್ಯವಹಾರ ಮಾಡುವ ಅವಶ್ಯಕತೆ ಇದೆ. ಶತ್ರುಭಾವದಲ್ಲಿರುವ ಶನಿ ನಿಮಗೆ ಹಣಕಾಸು ಸಮಸ್ಯೆಗಳನ್ನು ನೀಡಬಹುದು. ಸಹಪಾಲಕರು ಅಥವಾ ಗ್ರಾಹಕರೊಂದಿಗೆ ಖಾತರಿಪಡಿಸಿದ ಒಪ್ಪಂದಗಳ ಬಗ್ಗೆ ಹೆಚ್ಚು ಎಚ್ಚರಿಕೆಯಿಂದಿರಿ.
ಇಂಪೋರ್ಟ್ ಎಕ್ಸ್ಪೋರ್ಟ್, ಲಾಜಿಸ್ಟಿಕ್ಸ್ ಅಥವಾ ಜಾಗತಿಕ ವ್ಯಾಪಾರದವರು ವಿಶೇಷ ಜಾಗ್ರತೆ ವಹಿಸಬೇಕು. ಮತ್ತೆ ವೀಕ್ಷಕರೇ, ಈ ತಿಂಗಳು ನಿಮ್ಮ ಹಣಕಾಸು ಯಾವ ರೀತಿಯಿಂದ ಇರುತ್ತೆ ಎಂಬುದರ ಬಗ್ಗೆ ನೋಡೋಣ. ಶನಿ ಹನ್ನೆರಡನೇ ಸ್ಥಳದಲ್ಲಿ ಇರುವುದರಿಂದ ಅನುಮಾನಾಸ್ಪದ ಹೂಡಿಕೆಗಳಲ್ಲಿ ಲಾಭಕ್ಕಿಂತ ಹಾನಿ ಹೆಚ್ಚು. ಬೇಡದ ಖರ್ಚುಗಳು ಹೆಚ್ಚಾಗಬಹುದು. ದಂಡ ಅಥವಾ ಸರ್ಕಾರಿ ವಿಚಾರಗಳಲ್ಲಿ ಅನಿರೀಕ್ಷಿತ ಹಣದ ಒತ್ತಡ ಉಂಟಾಗಬಹುದು. ಹಣಕಾಸಿನ ಲೆಕ್ಕಪತ್ರಗಳನ್ನು ಸಮರ್ಪಕವಾಗಿ ನೋಡಿಕೊಳ್ಳುವುದು ಮುಖ್ಯ. ನಿಮ್ಮ ಹಳೆಯ ಸಾಲಗಳ ವಿರುದ್ಧ ಈ ತಿಂಗಳು ಹೆಚ್ಚಿನ ಗಮನ ಹರಿಸಬೇಕು. ವಾಹನ, ಮನೆ ಅಥವಾ ಆಸ್ತಿ ಸಂಬಂಧಿತ ವ್ಯವಹಾರದಲ್ಲಿ ಕಾಯ್ದು ನೋಡುವುದು ಒಳ್ಳೆಯದು. ಉತ್ತಮ ಸಲಹೆ: ಸಾಲ ಅಥವಾ ಬಂಡವಾಳ ಹೂಡಿಕೆಗೆ ಆಗದಿರುವುದು. ಹಣಕಾಸು ಸಂಚಯದ ಯೋಜನೆಗಳಲ್ಲಿ ಹೆಚ್ಚಿನ ಗಮನ. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ನಿಮ್ಮ ಆರೋಗ್ಯ ಹೇಗಿರುತ್ತೆ ಎಂಬುದರ ಬಗ್ಗೆ ನೋಡೋಣ. ಶನಿಯು ದ್ವಾದಶ ಸ್ಥಾನದಲ್ಲಿ ಇರುವುದರಿಂದ ಕೆಲವು ಅನಾರೋಗ್ಯಗಳ ಸೂಚನೆ ಇದೆ. ಈ ತಿಂಗಳಲ್ಲಿ ಜೀರ್ಣಾಂಗ ಸಮಸ್ಯೆ, ರಕ್ತದೊತ್ತಡ, ನಿದ್ರಾಹೀನತೆ ಸಮಸ್ಯೆ ಉಂಟಾಗಬಹುದು. ಕೆಲವರಿಗೆ ಕಣ್ಣು ಮತ್ತು ಕಾಲು ನೋವು ಕಾಣಿಸಿಕೊಳ್ಳಬಹುದು. ಆರೋಗ್ಯದಲ್ಲಿ ಉಂಟಾಗುವ ಸಣ್ಣ ಲಕ್ಷಣಗಳನ್ನು ನಿರ್ಲಕ್ಷಿಸಬೇಡಿ. ಆರೋಗ್ಯವನ್ನು ಸ್ಥಿರಗೊಳಿಸಲು ಯೋಗ ಮತ್ತು ಪ್ರಾಣಾಯಾಮವನ್ನು ನಿಯಮಿತವಾಗಿ ಅಭ್ಯಾಸ ಮಾಡಿ. ಹೆಚ್ಚು ಬಸ್ ಅಥವಾ ಪ್ರಯಾಣದ ಸಂದರ್ಭದಲ್ಲಿ ದೈಹಿಕ ಶ್ರಮ ಹೆಚ್ಚಾಗಬಹುದು. ಆಹಾರದ ಸಲಹೆ: ಬಿಸಿ ಮತ್ತು ತೈಲಯುಕ್ತ ಆಹಾರದಿಂದ ದೂರವಿರಿ. ಹಸಿರು ತರಕಾರಿಗಳು ಮತ್ತು ಸರಿಯಾದ ಹೈಡ್ರೇಷನ್ ಕಾಪಾಡಿ. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಈ ತಿಂಗಳು ಹೇಗಿರುತ್ತೆ ಎಂಬುದರ ಬಗ್ಗೆ ನೋಡೋಣ ಬನ್ನಿ. ಕುಟುಂಬದ ಸಮನ್ವಯಕ್ಕೆ ಹೆಚ್ಚಿನ ತಾಳ್ಮೆ ಅಗತ್ಯವಿದೆ. ಮನೆಯವರೊಂದಿಗೆ ಜಗಳ, ಮನಸ್ತಾಪ ಮತ್ತು ಕಲಹಗಳು ಆಗಬಹುದಾದ ಸಂದರ್ಭಗಳಿವೆ. ಮಕ್ಕಳು ಅಥವಾ ಮಕ್ಕಳ ಶಿಕ್ಷಣ ಸಂಬಂಧಿತ ವಿಚಾರದಲ್ಲಿ ಹೆಚ್ಚು ಗಮನ ಕೊಡುವ ಅಗತ್ಯವಿದೆ. ವಿವಾಹಿತರಿಗೆ ಸಹಜವಾಗಿ ಸಂಗಾತಿಯೊಂದಿಗೆ ಸಂವಹನ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ತಮ್ಮ ತಂಗಿ ಅಥವಾ ಬಂಧುಗಳೊಂದಿಗೆ ಆರ್ಥಿಕ ಅಥವಾ ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ವಿವಾದಗಳಿಗೆ ಕಾರಣವಾಗಬಹುದು. ಸಿಂಗಲ್ ಪ್ರೇಮಿಗಳಿಗೆ ಪ್ರೀತಿಯ ಸಂಬಂಧದಲ್ಲಿ ಗಂಭೀರ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ಮುಂದೂಡುವುದು ಒಳ್ಳೆಯದು. ಸಹಜವಾದ ಸಂವಹನದಿಂದ ಅಣಕ ಮತ್ತು ಗೊಂದಲ ನಿವಾರಣೆಗೆ ಸಾಧ್ಯ. ಇನ್ನು ವೀಕ್ಷಕರೇ, ಈ ತಿಂಗಳು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇದೆ ಎಂಬುದರ ಬಗ್ಗೆ ನೋಡೋಣ ಬನ್ನಿ. ವಿದ್ಯಾರ್ಥಿಗಳಿಗೆ ಶ್ರದ್ಧೆ ಮತ್ತು ಶಿಸ್ತು ಹೆಚ್ಚಾಗಬೇಕಾದ ಸಮಯ. ಕುಜದ ದ್ವಿತೀಯ ಭವದಲ್ಲಿ ಇರುವಿಕೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಉತ್ತಮ ಪ್ರದರ್ಶನ ತರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ತಿಂಗಳು ಪ್ರಾಮಾಣಿಕ ಪರಿಶ್ರಮ ಮಾಡಬೇಕಾದ ಅವಧಿ. ಗುರುಲಗ್ನದಲ್ಲಿ ಇರುವುದರಿಂದ ಧ್ಯಾನ ಹಾಗೂ ಯೋಗದ ಅಭ್ಯಾಸದಿಂದ ಮಧುಮೇಹ ನಿವಾರಣೆ ಮಾಡಬಹುದು. ಈ ತಿಂಗಳು ನಿಮಗೆ ಯಾವುದೇ ತರದ ಸಮಸ್ಯೆಗಳು ಬರಬಾರದು ಅಂದರೆ ನಾನು ಹೇಳಿದ ಪರಿಹಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಯಾವ ರೀತಿಯ ಪರಿಹಾರಗಳು ಇದೆ ಈಗ ನೋಡೋಣ ಬನ್ನಿ. ಈ ತಿಂಗಳು ಶನಿಯ ಶಾಂತಿಗಾಗಿ ಶನಿವಾರದಂದು ಕಾಳಗ ಬಣ್ಣದ ವಸ್ತ್ರವನ್ನು ಧರಿಸಿ ಶನಿದೇವರಿಗೆ ತುಳಸಿ ಅಥವಾ ಎಳ್ಳಿನ ದೀಪ ಬೆಳಗಿಸಿ ಪ್ರಾರ್ಥನೆ ಮಾಡುವುದು ಉತ್ತಮ. ರಾಹು ಲಗ್ನದಲ್ಲಿರುವ ಕಾರಣದಿಂದ ಓಂ ರಾಹವೇ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡುವುದು ಶ್ರೇಷ್ಠ.
ಅನುಸರಿಸಬಹುದಾದ ಪರಿಹಾರಗಳು: ಶನಿವಾರದಂದು ಎಳ್ಳಿನ ತೈಲದಿಂದ ದೀಪ ಬೆಳಗಿಸಿ. ಶನಿ ಮತ್ತು ರಾಹು ಶಾಂತಿಯ ಹೋಮ ಅಥವಾ ಜಪವನ್ನೂ ಮಾಡಿಸಬಹುದಾದ ಕಾಲ. ಪಿತೃತೃಪ್ತಿಗಾಗಿ ಜಲತರ್ಪಣ ಅಥವಾ ಪಿತೃ ಕಾರ್ಯಗಳನ್ನು ಮಾಡುವುದು. ವೀಕ್ಷಕರೇ, ಈ ತಿಂಗಳ ಶುಭ ಮುಹೂರ್ತಗಳು ಮತ್ತು ಶುಭ ಸಂಖ್ಯೆಗಳು ನೋಡೋಣ ಅಂತೆ ಬನ್ನಿ. ವೀಕ್ಷಕರೇ, ಶುಭ ಸಂಖ್ಯೆಗಳು ಒಂದು, ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು. ಈ ಸಂಖ್ಯೆಗಳು ನಿಮ್ಮ ಶುಭ ಸಂಖ್ಯೆಗಳು ಆಗಿದೆ. ಶುಭ ಬಣ್ಣಗಳು ಕೆಂಪು, ಕಪ್ಪು, ಹೊಳೆ ಬಣ್ಣ. ಈ ಬಣ್ಣಗಳು ನಿಮಗೆ ಶುಭ ಬಣ್ಣವಾಗಿದೆ. ವೀಕ್ಷಕರೇ, ಈ ತಿಂಗಳ ಶುಭ ದಿನಗಳು ಏಪ್ರಿಲ್ ಮೂರು, ಒಂಬತ್ತು, ಹದಿನೈದು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳು. ಈ ಎಲ್ಲಾ ದಿನಗಳು ನಿಮ್ಮ ಶುಭ ದಿನಗಳು ಆಗಿದೆ. ಈ ಸಮಯದಲ್ಲಿ ಯಾವುದೇ ಒಂದು ಕಾರ್ಯ ಆಗಲಿ, ಏನೇ ಒಂದು ಕಾರ್ಯ ಆಗಲಿ, ಏನೇ ಒಂದು ಕೆಲಸ ಮಾಡಿದರೂ ಸಹ ಇದರಲ್ಲಿ ನಿಮಗೆ ಒಳ್ಳೆಯದು ಆಗುತ್ತೆ. ಇನ್ನು ವೀಕ್ಷಕರೇ, ನಿಮಗೆ ಈ ತಿಂಗಳ ಅಶುಭ ದಿನಗಳು ಏಪ್ರಿಲ್ ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು. ಈ ದಿನಗಳು ನಿಮಗೆ ಹಸಿವಾಗಿದೆ. ಆ ಕಾರಣದಿಂದ ಈ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬಾನೇ ಮುಖ್ಯ. ಮತ್ತೆ ವೀಕ್ಷಕರೇ, ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ, ಸಂಜೆ ಐದೂವರೆರಿಂದ ಬೆಳಗ್ಗೆ ಏಳು ಗಂಟೆ. ಈ ಸಮಯದಲ್ಲಿ ನೀವು ಯಾವುದೇ ಒಂದು ಕಾರ್ಯಗಳು ಮಾಡಿದರೂ ಸಹ ಇದರಲ್ಲಿ ನಿಮಗೆ ಶುಭವಾಗುವುದು ಮತ್ತು ಒಳ್ಳೆಯದಾಗುತ್ತೆ. ಮತ್ತೆ ವೀಕ್ಷಕರೇ, ನಿಮ್ಮ ಅಶುಭ ಸಮಯ ಮಧ್ಯಾಹ್ನ ಒಂದೂವರೆರಿಂದ ಮಧ್ಯರಾತ್ರಿ ಮೂರು ಗಂಟೆ. ಮಾನಸಿಕ ಸ್ಥಿತಿ ಮತ್ತು ಮನೋವೃತ್ತಿ. ಈ ತಿಂಗಳಲ್ಲಿ ನಿಮ್ಮ ಧೈರ್ಯ ಮತ್ತು ಆತ್ಮಸ್ಥೈರ್ಯ ಪರೀಕ್ಷೆಗೊಳಗಾಗುವ ಸಾಧ್ಯತೆ ಇದೆ. ಅಜ್ಞಾತ ಶತ್ರುಗಳು ಅಥವಾ ಲೋಪದೋಷಗಳಿಂದಾಗಿ ಕೋಪ ಅಥವಾ ನಿರಾಸೆ ಇರುವುದು ಸಾಧ್ಯ. ಶನಿ ಮತ್ತು ರಾಹು ಪ್ರಭಾವದಿಂದ ಮನಸ್ಸಿನಲ್ಲಿ ಗೊಂದಲದ ವಾತಾವರಣ ಇರಬಹುದು. ಧ್ಯಾನ ಹಾಗೂ ಶಾಂತ ಮನಸ್ಸು ಇದನ್ನು ಕಡಿಮೆ ಮಾಡಲಿದೆ. ಮತ್ತೆ ವೀಕ್ಷಕರೇ, ಭಾವ ವಿಶ್ಲೇಷಣೆ ಬಗ್ಗೆ ನೋಡಿದರೆ ಶನಿ ಹನ್ನೆರಡನೇ ಭಾವದಲ್ಲಿ ವೆಚ್ಚ, ದೂರದ ಪ್ರಯಾಣ, ಆಸ್ಪತ್ರೆ ಅಥವಾ ಕಾನೂನು ಸಮಸ್ಯೆ. ಗುರು ಲಗ್ನದಲ್ಲಿ ಬುದ್ಧಿವಂತಿಕೆ, ಧರ್ಮ ಮತ್ತು ಜ್ಞಾನಕ್ಕೆ ಒಲವು. ರಾಹು ಲಗ್ನದಲ್ಲಿ ಅಹಂಕಾರ, ಆತ್ಮಗೋಪ್ಯತೆ, ವಿಚಿತ್ರ ಆಕರ್ಷಣೆ. ಕುಜ ಎರಡನೇ ಭಾವದಲ್ಲಿ ಕಠೋರ ಮಾತು, ಹಣದ ವ್ಯವಹಾರಗಳಲ್ಲಿ ಗೊಂದಲ.
ವೀಕ್ಷಕರೇ, ಈ ರೀತಿಯಾಗಿ ಮೇಷರಾಶಿಯವರ ತಿಂಗಳ ಭವಿಷ್ಯ ಎಂಬುದು ಇದೆ. ನಾನು ತಿಳಿಸಿದ ಪ್ರತಿಯೊಂದು ಮಾಹಿತಿಗಳು ಮತ್ತು ಪ್ರತಿಯೊಂದು ಪರಿಹಾರಗಳು ನೀವು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಿಂದಲೂ ಪಾಲನೆ ಮಾಡಿದರೆ ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎಂಬುದು ಬರಲ್ಲ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳು ತಿಳಿಸಿಕೊಡ್ತೇನೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ಧನ್ಯವಾದಗಳು. ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ಕಮೆಂಟನ್ನು ಮಾಡಿ. ಎಲ್ಲರೂ ಸಹ ಚಾನಲ್ನು ಸಬ್ಸ್ಕ್ರೈಬನ್ನು ಸಹ ಮಾಡಿ. ಎಲ್ರಿಗೂ ಸಹ ಈ ತಿಂಗಳು ಒಳ್ಳೆಯದಾಗಲಿ.